ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ತಾವು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಅನ್ನಪೂರ್ಣ ಅವರಿಗೆ ತಾವು ಆಶೀರ್ವಾದ ಮಾಡಿ ಪುನಃ ಅವರಿಗೆ ವಿಧಾನಸಭೆಗೆ ಕಳಿಸಿಕೊಟ್ಟಿದ್ದೀರಿ ಕಾಂಗ್ರೆಸ್ ಪಕ್ಷದ ಇಲ್ಲಿ ಮತ್ತೆ ಬಾವುಟನ್ನು ಆರಿಸೋದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರ ಪರವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ನಿಮ್ಮೆಲ್ಲರಿಗೆ ಸದಾ ಕೋಟಿ ಕೋಟಿ ಪ್ರಣಾಮಗಳು ಹೇಳಿಕಿ ಇಚ್ಛೆ ಬಯಸ್ತೇನೆ ಬಂಧುಗಳೇ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರು ಅವರು ವೇದಿಕೆ ಮೇಲೆರ್ತಕ್ಕದೆಲ್ಲ ನಮ್ಮ ಪಕ್ಷದ ಮುಖಂಡರುಗಳಲ್ಲಿ ಬರಬೇಕು ಸಂಡೂರಿನ ಮಹಾಜನತೆಗೆ ಅಭಿನಂದನೆ ಸಲ್ಲಿಸಬೇಕಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದು ಬಂಧುಗಳೇ ಇವತ್ತು ವಿಶೇಷವಾಗಿ ಎರಡೂ ನಾಯಕರು ನಮ್ಮ ರಾಜ್ಯದ ಎರಡೂ ನಾಯಕರುಗಳಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಂಡೂರು ತಾಲೂಕಿನ ಮತದಾರರು ಸದಾಕಾಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿದ್ದಾರೆ ಅವ್ರನ್ನ ಇಲ್ಲಿ ಅಭಿನಂದನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಪುನಃ ನಾನು ಸ್ವಾಗತವನ್ನು ಮಾಡ್ತೇನೆ ಇವತ್ತು ಈ ಒಂದು ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಾಗಿದ್ರೆ ತಮ್ಮ ಸಹಕಾರ ಎಲ್ಲ ಪಕ್ಷದ ಮುಖಂಡರು ಸಹಕಾರ ಉಪಮುಖ್ಯಮಂತ್ರಿಯವರು ಕೂಡ ಇಲ್ಲಿ ಬಂದು ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ರು ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮೂರು ದಿನ ಅವಕಾಶ ಇಲ್ಲೇ ಇದ್ದು ಹದಿನೆಂಟು ಕಾರ್ಯಕ್ರಮಗಳನ್ನ ಮಾಡಿದ್ರ ಮುಖಾಂತರ ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮಾಡಿರ್ತಕ್ಕಂಥ ಪ್ರಯತ್ನ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾವು ಗೆದ್ದಿದ್ದೇವೆ ಅಂತ ಈ ಸಂದರ್ಭಕ್ಕೆ ಹೇಳಿ ಕಿಚ್ಚ ಬಯಸ್ತೀನಿ ಬಂಧುಗಳೇ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ ಇವತ್ತು ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ಹದಿನೆಂಟು ಇಸ್ವಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಕಾಂಗ್ರೆಸ್ ಸರ್ಕಾರದ ಅಧಿಕಾರ ಇವತ್ತು ಬಹಳಷ್ಟು ಕೆಲಸಗಳು ಮಾಡಿದ್ದಾವೆ ನಾನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಇವತ್ತು ಕರ್ನಾಟಕ ಇಡೀ ಭಾರತ ದೇಶದಲ್ಲಿ ಜಿ ಡಿ ಪಿಯ ಗ್ರೋತ್ ನಲ್ಲಿ ನಂಬರ್ ಒನ್ ಸ್ಥಾನ ಇದೆ ಅಂದ್ರೆ ಅರ್ಥ ಏನು ಸ್ವಾತಂತ್ರ್ಯ ಸಿಕ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇಗೆ ಬಹುತೇಕ ಸಿಂಹ ಪಾಲು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಅದ್ರ ಜೊತೆಗೆ ಮೊನ್ನೆ ತಾನೇ ಕೇಂದ್ರ ಸರ್ಕಾರದ ಏನು ಆಯೋಗದ ಒಂದು ವರದಿ ಇದೆ ಆ ಆಯೋಗದ ವರದಿ ಪ್ರಕಾರ ಇಡೀ ಸರಾಸರಿ ಭಾರತ ದೇಶದಲ್ಲಿ ಜಿ ಡಿ ಪಿ ಗ್ರೋತ್ ಸುಮಾರು ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ರೆ ಕರ್ನಾಟಕದ ಶೇಕಡ ಹತ್ತು ಪರ್ಸೆಂಟ್ ಮೇಲೆ ಇವತ್ತು ಗ್ರೋತ್ ಇದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾರಿರ್ತಕ್ಕಂಥ ಕಾರ್ಯಕ್ರಮದಿಂದ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಮುಖಾಂತರ ಕರ್ನಾಟಕ ರಾಜ್ಯ ಇವತ್ತು ನಂಬರ್ ಒನ್ ಸ್ಥಾನದಲ್ಲಿದೆ ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ ಕನ್ನಡ ಐವತ್ತು ವರ್ಷದ ಇತಿಹಾಸವನ್ನು ನಾವು ತೆಗೆದು ನೋಡಿದ್ರೆ ಜಿ ಡಿ ಪಿ ಗ್ರೋತ್ ಸುಮಾರು ನಾವು ಐವತ್ತೊಂದು ಪರ್ಸೆಂಟ್ ಜಿ ಡಿ ಪಿ ಗ್ರೋತ್ ಇದೆ ಯಾಕೆ ಇದನ್ನ ಒತ್ತು ಹೇಳ್ತಾ ಇದೀವಿ ಅಂತಂದ್ರೆ ಈ ಜಿ ಡಿ ಪಿ ಗ್ರೋತ್ ಬರಬೇಕಾಗಿದ್ರೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಎರಡು ಸಾವಿರದ ಹದಿಮೂರಂದು ಹದಿನೆಂಟು ನಮ್ದ ಟ್ಯಾಕ್ಸ್ ರೆವೆನ್ಯೂ ರೆವೆನ್ಯೂ ಜನರೇಟಿಂಗ್ ಆಗ್ತಕ್ಕಂಥ ರೆವೆನ್ಯೂ ಕಲೆಕ್ಷನ್ ಜಾಸ್ತಿ ಇದೀವಿ ಸೋಷಲ್ ವೆಲ್ಫೇರ್ ಸ್ಕೀಮ್ ನಾವು ಸ್ಪೆಂಡಿಂಗ್ ನಲ್ಲಿ ಕೂಡ ಜಾಸ್ತಿ ಇದೀವಿ ಅದ್ರ ಜೊತೆಗೆ ಮೊನ್ನೆ ಬಂದಿರತಕ್ಕಂಥ ನಮ್ಮ ಸರ್ಕಾರದಲ್ಲಿ ಈ ಐದು ಕಾರ್ಯಕ್ರಮಗಳು ನಾವೇನು ಮಾಡಿದೀವಿ ಬಡವರಿಗೆ ಸುಮಾರು ಈ ಐದು ಕಾರ್ಯಕ್ರಮ ಮುಖಾಂತರ ಅರವತ್ತು ಸಾವಿರ ಕೋಟಿಯನ್ನು ಖರ್ಚು ಮಾಡ್ತಾ ಇದ್ದೀವಿ ಹಲವಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಬಿಸಿ ಊಟ ಕಾರ್ಯಕ್ರಮ ಹಿಡಿದು ಅಂಗನವಾಡಿ ಇರ್ಬೋದು ವಿಡೋ ಪೆನ್ಷನ್ ಇರ್ಬೋದು ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು ಉಳವನೆ ಒಡೆ ಕಾರ್ಯಕ್ರಮ ಮುಖಾಂತರ ಭೂಮಿ ಕೊಡೋದಾಗಿರ್ಬೋದು ಇಂತ ನೂರಾರು ಕಾರ್ಯಕ್ರಮ ಮುಖಾಂತರ ಈ ದೇಶದ ಬುನಾದಿಯನ್ನು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಒಂದು ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ಎರಡು ಸಾವಿರದ ಹದಿಮೂರು ಹದಿನೆಂಟು ಇಸ್ವಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ವಿಶೇಷವಾಗಿ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು ಯಾವ ರೈತರು ಮೂರು ಲಕ್ಷವರೆಗೆ ಸಾಲವನ್ನು ಪಡಿತಾ ಇದ್ರು ಅವರಿಗೆ ಬಡ್ಡಿ ರಹಿತ ಕೊಡೋದ್ರ ಮುಖಾಂತರ ಸುಮಾರು ಒಂಬತ್ತೂವರೆ ಸಾವಿರ ಕೋಟಿ ಸನ್ಮಾನ್ಯ ಸಿದ್ದ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಸರ್ಕಾರ ರೈತರ ಪರ ಕೊಡತ್ತು ಎಲ್ಲರಿಗಿನ ಹೆಚ್ಚಾಗಿ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ವಿ ರೈತರ ಸಾಲ ಮನ್ನಾ ಮಾಡಿದ್ವಿ ಎಸ್ ಸಿ ಎಸ್ ಸಿ ಕಾರ್ಪೊರೇಷನ್ ಸಾಲ ಮನ್ನಾ ಮಾಡಿದ್ವಿ ಯಾವ ಗ್ರಾಮ ಪಂಚಾಯತ್ ಸುಮಾರು ಮೂರು ಸಾವಿರದ ಏಳ್ನೂರು ಕೋಟಿ ಬಿಲ್ ವೆಚ್ಚದಲ್ಲಿ ಇತ್ತು ಯಾವ ಬಿಜೆಪಿ ಸರ್ಕಾರ ಅದನ್ನು ದುಡ್ಡು ಕೊಟ್ಟಿರಲಿಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಬಂದು ದುಡ್ಡು ಕೊಟ್ಟರು ಯಾವ ಆಶ್ರಯ ಯೋಜನೆಯಲ್ಲಿ ಸುಮಾರು ಎರಡು ಸಾವಿರದ ಆರ್ನೂರ ಮೂವತ್ತ್ ಮೂರು ಕೋಟಿ ಸಾಲ ಇತ್ತು ಅದು ಬಂದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಕೊಟ್ಟು ಒಟ್ಟಾರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟನೇ ಇಸ್ವಿಯರಿಗೆ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಕೋಟಿ ಕೊಡೋದ್ರ ಮುಖಾಂತರ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರ ಜೊತೆಗೆ ಎಸ್ ಸಿ ಎಸ್ ಟಿ ಕಾರ್ಯಕ್ರಮದಲ್ಲಿ ಸುಮಾರು ಎಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿರ್ತಕ್ಕಂಥ ಸರ್ಕಾರ ಯಾವುದೇ ಒಂದು ಮುಖ್ಯಮಂತ್ರಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಕೇಂದ್ರದಲ್ಲಿ ನಾವಿದ್ದಂಥ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ ರೈತ ಸಾಲ ಮನ್ನಾ ಮಾಡ್ತು ಇವತ್ತು ನರೆಗೆ ಅಂತಕ್ಕಂಥ ಕಾರ್ಯಕ್ರಮ ಇವತ್ತು ಭಾರತ ದೇಶದಲ್ಲಿ ಇಪ್ಪತ್ತಾರು ಕೋಟಿ ಹೆಚ್ಚು ಕೈಗಳಿಗೆ ಕೆಲಸ ಕೊಡ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿರ್ತಕ್ಕಂಥದ್ದು ರಾಹುಲ್ ಗಾಂಧಿ ಅವರು ಶ್ರೀಮತಿ ಸೋನಿಯಾ ಗಾಂಧಿ ಅವರು ಸರ್ಕಾರ ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಕೇಳಿಕ್ಕೆ ಇಚ್ಛೆ ಬಯಸ್ತೀನಿ ನಾನು ಇವತ್ತು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ ಪುನಃ ಮತ್ತೊಮ್ಮೆ ಇಲ್ಲಿ ವಿಶೇಷವಾಗಿ ಬಂದಿರತಕ್ಕಂತ ಸನ್ಮಾನ್ಯ ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ ಬಂದುಗಳೇ ಇವತ್ತು ಸಂಡೂರು ತಾಲೂಕಿನ ಇವತ್ತು ಯಶಸ್ವಿನ ತಾವು ಮಾಡಿಕೊಟ್ಟಿದ್ದೀರಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನು ಸದಾ ಸಂಡೂರಿನಲ್ಲಿ ಬರ್ತೀನಿ ಇವತ್ತು ಅನ್ನಪೂರ್ಣ ಅಷ್ಟೇ ಎಮ್ ಎಲ್ ಎ ಅಲ್ಲ ಇವತ್ತು ತುಕಾರಾಮನವರು ಕೂಡ ಎಮ್ ಎಲ್ ಎ ಸಂತೋಷ್ ಲಾಡನು ಎಮ್ ಎಲ್ ಎ ಜಮೀರ್ ಅಹಮದ್ ಖಾನ್ ಅವರು ಕೂಡ ಎಮ್ ಎಲ್ ಎ ಆಗಿ ನಾವಿಲ್ಲಿ ಕೆಲಸ ಮಾಡ್ತೀವಿ ಅನುಪೂರ್ಣ ಅವ್ರ ಜೊತೆಗೆ ಆ ಎಮ್ಮನ ಹಿಂದಗಡೆ ಬೆನ್ನಿಗೆ ಬೆನ್ನಿಗೆ ನಿಂತುಕೊಂಡು ಎಲ್ಲ ರೈತರ ಪರವಾಗಿರ್ತಕ್ಕಂಥ ಕೆಲಸಗಳು ಆಗಿರ್ಬೋದು ಕೂಲಿ ಕಾರ್ಮಿಕರ ಪರವಾಗಿ ಕೆಲಸ ಆಗಿರ್ಬೋದು ಸಂಡೂರು ತಾಲೂಕಿನ ಸರ್ವೋತ್ತಮ ಅಭಿವೃದ್ಧಿಗೆ ನಾನು ಸದಾ ಕಾಲ ಸಿದ್ಧನೇ ಇದೀನಿ ಇಂದು ಮುಂದೆ ನಾನು ಅನುಪೂರ್ಣ ಅವ್ರ ಜೊತೆಗೆ ತುಕಾರಾಮರವ್ರ ಜೊತೆಗೆ ಜಮೀರ್ ಅಹಮದ್ ಅವ್ರ ಕಾನ್ ಜೊತೆಗೆ ಅವ್ರ ಜೊತೆಗೆ ಬಂದು ಎಲ್ಲ ಹಳ್ಳಿಗಳಲ್ಲಿ ಭೇಟಿ ಮಾಡಿ ಪುನಃ ನಿಮ್ಮ ಕೆಲಸಗಳನ್ನ ಕೊಡ್ತೇವೆ ಇವತ್ತು ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ಅವರು ಬಂದಿದ್ದಾರೆ ದಯಮಾಡಿ ಹೆಚ್ಚಿನ ಹೊತ್ತು ಸಂಡೂರ್ ತಾಲೂಕಿಗೆ ತಾವು ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಪುನಃ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಕೆಲಸದಕ್ಕೆ ನನ್ನ ದುರ್ದು ಉದಯಪುರದಿಂದ ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ